ಅತ್ತ ಸಮುದ್ರದಲ್ಲಿ ನೂರಾರು ದೋಣಿ ಹಾಗೂ ಬೋಟ್ಗಳ ಮೂಲಕ ನೌಕಾ ಸರಪಳಿ, ಇತ್ತ ಸಮುದ್ರ ತೀರದಲ್ಲಿ ಮಾನವ ಸರಪಳಿ. ಗಸ್ತು ಬೋಟಿನಲ್ಲಿ ಸಮುದ್ರಕ್ಕೆ ತೆರಳಿ ವಾಣಿಜ್ಯ ಬಂದರು ವಿರೋಧಿ ಸಮಿತಿಯವರಿಂದ ಮನವಿ ಸ್ವೀಕರಿಸಿದ ಎಸಿ. ಇವೆಲ್ಲ ಕಂಡುಬಂದಿದ್ದು ಕೇಣಿ ಬಂದರು ಯೋಜನೆಗೆ ಸಂಬಂಧಿಸಿದ ವಿರೋಧಿ ಪ್ರತಿಭಟನೆಯಲ್ಲಿ.
ಅಂಕೋಲಾ ತಾಲೂಕಿನ ಬಾವಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೇಣಿಯಲ್ಲಿ ನಿರ್ಮಾಣ ಉದ್ದೇಶಿತ ಖಾಸಗಿ ಸಹಭಾಗಿತ್ವದ ಗ್ರೀನ್ ಫೀಲ್ಡ್ ಎಂಬ ಬೃಹತ್ ವಾಣಿಜ್ಯ ಬಂದರು ಯೋಜನೆಗೆ ಸಂಬಂಧಿಸಿದಂತೆ ಸರ್ವೆ ಕಾರ್ಯ ಪ್ರಗತಿಯಲ್ಲಿದೆ. ಈ ನಡುವೆ ಸ್ಥಳೀಯ ಬಹುತೇಕ ಮೀನುಗಾರರು ಮತ್ತಿತರ ಕೆಲವರು ವಾಣಿಜ್ಯ ಬಂದರು ಯೋಜನೆಗೆ ಬಂದರು ವಿರೋಧಿ ಹೋರಾಟ ಸಮಿತಿ ಮೂಲಕ ನಾನಾ ರೀತಿಯ ಪ್ರತಿಭಟನೆ ಸಭೆಗಳ ಮೂಲಕ ತಮ್ಮ ವಿರೋಧ ವ್ಯಕ್ತಪಡಿಸುತ್ತಾ ಬಂದಿದ್ದು, ಅದರ ಮುಂದುವರಿದ ಭಾಗವಾಗಿ ಮಾರ್ಚ್ 12ರ ಬುಧವಾರ ವಿನೂತನ ಮಾದರಿಯಲ್ಲಿ ಸಾಂಕೇತಿಕ ಮತ್ತು ಶಾಂತಿಯುತ ಪ್ರತಿಭಟನೆ ನಡೆಸಿ ಎಸಿಯವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಖಾಸಗಿ ಸಹಭಾಗಿತ್ವದ ಈ ಯೋಜನೆಗಾಗಿ ಕೇಣಿ ಸಮುದ್ರ ಪ್ರದೇಶದಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದ್ದು, ಅದಕ್ಕೆ ಪೂರಕವಾಗಿ ಯಂತ್ರಗಳು ಸಮುದ್ರದಲ್ಲಿ ಲಂಗರು ಹಾಕಿವೆ. ಅವರ ಸರ್ವೆ ಕಾರ್ಯಕ್ಕೆ ಅಡೆತಡೆಯಾಗದಂತೆ ಮತ್ತು ಕಾನೂನು ಸುವ್ಯವಸ್ಥೆಗೆ ಅನುಕೂಲವಾಗುವಂತೆ ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ 5ಕ್ಕಿಂತ ಹೆಚ್ಚು ಜನರು ಒಂದೆಡೆ ಗುಂಪು ಸೇರದಂತೆ ನಿಷೇಧಾಜ್ಞೆ ಜಾರಿಗೊಳಿಸಿತ್ತು. ಇದರಿಂದ ಅನಿವಾರ್ಯವಾಗಿ ಬಂದರು ವಿರೋಧಿ ಹೋರಾಟ ಸಮಿತಿಯವರು ಆ ಪ್ರದೇಶ ಬಿಟ್ಟು 3ರಿಂದ 4 ಕಿಲೋಮೀಟರ್ ದೂರದ ಬೇಲೆಕೇರಿ ಸಮುದ್ರ ಹಾಗೂ ಸಮುದ್ರ ತೀರದ ಬಳಿ ತಮ್ಮ ಸಾಂಕೇತಿಕ ಪ್ರತಿಭಟನೆ ಹಮ್ಮಿಕೊಳ್ಳುವಂತಾಗಿತ್ತು. ಬೆಳಿಗ್ಗೆಯಿಂದಲೇ ಸ್ಥಳೀಯ ಹಾಗೂ ತಾಲೂಕಿನ ಹಾಗೂ ಜಿಲ್ಲೆಯ ಕೆಲ ತಾಲೂಕುಗಳ ಮೀನುಗಾರ ಮುಖಂಡರು, ಮಹಿಳೆಯರು, ಸಮಾಜ ಬಾಂಧವರು ಹಾಗೂ ಇತರರು ನೂರಾರು ಸಂಖ್ಯೆಯಲ್ಲಿ ಜಮಾಯಿಸತೊಡಗಿದ್ದರು. ಇದೇ ವೇಳೆ ಕೆಲ ದನ ಜಾನುವಾರುಗಳು ಸಮುದ್ರದ ತೀರದ ಅಂಚಿನಿಂದ ದಿನನಿತ್ಯದಂತೆ ಮೇವು ಅರಸಿ ಹೊರಟಿರುವುದು ಸುತ್ತಮುತ್ತಲ ರೈತ ಬಾಂಧವರ ಜೀವನ ಅವಲಂಬನೆ ಬಗ್ಗೆ ಮತ್ತು ಪರಿಸರ ಕಾಳಜಿಯ ಎಚ್ಚರಿಕೆಯ ಸಂದೇಶವನ್ನ ಮೇಲ್ನೋಟಕ್ಕೆ ಹೇಳುವಂತಿತ್ತು. ಬೆಳಗಿನ ಸಮಯ ಜಾರುತ್ತಾ ಹೋದಂತೆ ನೂರಾರು ಮಹಿಳೆಯರು ತಮ್ಮ ಹಣೆಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಬಡ ಮೀನುಗಾರರ ಹೊಟ್ಟೆಯ ಮೇಲೆ ತಣ್ಣೀರು ಪಟ್ಟಿ ಇಡುವ ಈ ಯೋಜನೆ ಬೇಡವೇ ಬೇಡ, ಸಾಂಪ್ರದಾಯಿಕ ಮತ್ತಿತರ ಮೀನುಗಾರಿಕೆಯಿಂದಲೇ ತಮ್ಮ ಸಂಸಾರ ಸಾಗುತ್ತಿದೆ, ಅದನ್ನ ಮುಂದುವರಿಸಲು ಅವಕಾಶ ಮಾಡಿಕೊಟ್ಟರೆ ಸಾಕು ಎಂದು ಹೇಳಿ ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದರು. ಯುವಕರು, ಪುರುಷರು, ಮಹಿಳೆಯರು ಹಾಗೂ ಇತರೆ ಕೆಲ ಸಮಾಜದವರು ಸೇರಿ 600ಕ್ಕೂ ಹೆಚ್ಚು ಜನರು ಕಡಲ ಕಿನಾರೆಯಲ್ಲಿ ನಿಂತು ಮಾನವ ಸರಪಳಿ ರಚಿಸಿ ಶಾಂತಿಯುತವಾಗಿ ಹಾಗೂ ಸಾಂಕೇತಿಕವಾಗಿ ಪ್ರತಿಭಟಿಸಿ ವಾಣಿಜ್ಯ ಬಂದರು ಯೋಜನೆಗೆ ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಇದೇ ವೇಳೆ ಅಂಕೋಲಾ ತಾಲೂಕಿನ ಬೆಳ್ಳಂಬಾರ, ಕೇಣಿ, ಬೇಲೆಕೇರಿ, ಹಾರವಾಡ ಹಾಗೂ ಅಕ್ಕಪಕ್ಕದ ಇತರ ಪ್ರದೇಶಗಳಾದ ನೂರಾರು ದೋಣಿ, ಯಾಂತ್ರೀಕೃತ ಬೋಟ್ಗಳ ಮೂಲಕ ಬಂದಿದ್ದ 500ಕ್ಕೂ ಹೆಚ್ಚು ಜನರು ತಾವು ತಂದಿದ್ದ ದೋಣಿ ಹಾಗೂ ಬೋಟ್ಗಳನ್ನ ಸಮುದ್ರದಲ್ಲಿ ಸರಪಣಿ ರೂಪದಲ್ಲಿ ಲಂಗರು ಹಾಕಿ ಅಲ್ಲಿಯೂ ತಮ್ಮ ಸಂಘಟನೆ ಹಾಗೂ ಶಕ್ತಿಯ ಸಾಂಕೇತಿಕ ಪ್ರದರ್ಶನ ಮಾಡಿದರು. ಬಂದರು ಹೋರಾಟ ಸಮಿತಿಯವರ ಆಶಯದಂತೆ ಕುಮಟಾ ಉಪವಿಭಾಗಾಧಿಕಾರಿ ಕಲ್ಯಾಣಿ ಕಾಂಬಳೆ, ಡಿವೈಎಸ್ಪಿ ಗಿರೀಶ್, ತಹಶೀಲ್ದಾರ್ ನರೋನ್ನ ಮತ್ತಿತರ ಅಧಿಕಾರಿಗಳೊಂದಿಗೆ ತಾವೇ ಖುದ್ದಾಗಿ ಕರಾವಳಿ ಕಾವಲು ಪಡೆಯ ಗಸ್ತು ಬೋಟ್ನಲ್ಲಿ ಕುಳಿತು ಸಮುದ್ರ ಪ್ರದೇಶದಲ್ಲಿ ಲಂಗರು ಹಾಕಿದ್ದ ಬೋಟ್ಗಳತ್ತ ತೆರಳಿ ಬಂದರು ವಿರೋಧಿ ಹೋರಾಟ ಸಮಿತಿಯ ಸ್ಥಳೀಯರಿಂದ ಅಲ್ಲಿಯೇ ಮನವಿ ಸ್ವೀಕರಿಸಿದರು. ಈ ಮೂಲಕ ಸ್ಥಳೀಯರು ತಮ್ಮ ಸಾಂಕೇತಿಕ ಪ್ರತಿಭಟನೆ ಮುಗಿಸಿ ತಮ್ಮ ತಮ್ಮ ದೋಣಿ ಹಾಗೂ ಬೋಟ್ಗಳನ್ನ ವಾಪಸ್ಸೊಯ್ದರು. ನಂತರ ಸಮುದ್ರ ತೀರದಲ್ಲಿ ಒಂದೈದು ನಿಮಿಷ ಕುಳಿತ ಕೆಲ ಸ್ಥಳೀಯ ಪ್ರಮುಖರು, ಮಹಿಳೆಯರು ಸಾಂಕೇತಿಕವಾಗಿ ವಾಣಿಜ್ಯ ಬಂದರು ಯೋಜನೆ ವಿರುದ್ಧ ಘೋಷಣೆ ಕೂಗಿದರು. ತಾಲೂಕಿನ, ಜಿಲ್ಲೆಯ ಮೀನುಗಾರ ಮುಖಂಡರು, ಸ್ಥಳೀಯ ಗ್ರಾಮ ಪಂಚಾಯತ್ ಚುನಾಯಿತ ಜನಪ್ರತಿನಿಧಿಗಳು, ನಾಡದೋಣಿ ರಾಜ್ಯ ಸಂಘಟನೆ ಪ್ರಮುಖರು ಸೇರಿದಂತೆ ಹಲವರು ಬಂದರು ವಿರೋಧಿ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಸಾಂಕೇತಿಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿ, ಅನಿವಾರ್ಯವಾದರೆ ಮುಂದಿನ ಹಂತದಲ್ಲಿ ಉಗ್ರ ಹೋರಾಟಕ್ಕೂ ಸಿದ್ಧ ಎಂದು ಎಚ್ಚರಿಕೆ ನೀಡಿದರು. Vismaya ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.